ಮಾನವನ ಬದುಕಿನಲ್ಲಿ ಕೆಲವು ಆಸೆಗಳು ಈಡೇರಬೇಕು, ಎಲ್ಲರಂತೆ ಬದುಕಬೇಕು. ನಮ್ಮ ಎಷ್ಟೋ ದಿನದಿಂದ ಆಗುತ್ತಿರುವ ಕಷ್ಟಗಳು, ಸಂಕಷ್ಟಗಳು ಆದಷ್ಟು ಬೇಗ ನಿವಾರಣೆ ಆಗಬೇಕು ಅನ್ನುವುದಾದರೆ ಮನೆಯಲ್ಲಿ ನೀವು ಈ ಪುಟ್ಟ ಪರಿಹಾರದ ಕೆಲಸವನ್ನು ಮಾಡಿ ನೋಡಿ, ನಿಮ್ಮ ಬದುಕಿನ ಯಶಸ್ಸಿನ ದಾರಿಗಳು ತೆರೆದುಕೊಳ್ಳುತ್ತದೆ. ಅಂದ ಹಾಗೆ ಈ ಕೆಲಸ ಯಾವುದು, ಯಾವ ತಂತ್ರ ಮಾಡುವುದರಿಂದ ನಮಗಿರುವಂತಹ ಸಮಸ್ಯೆಗಳೆಲ್ಲ ಕಳೆದು ಭಾಗ್ಯದ ಬಾಗಿಲು ತೆರೆದುಕೊಳ್ಳುತ್ತದೆ, ಅಂದುಕೊಂಡ ಕಾರ್ಯಗಳು ಯಶಸ್ವಿಯಾಗುತ್ತದೆ, ಅದರಿಂದ ಆಗುವ ಪರಿಹಾರಗಳೇನು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ನಿಮ್ಮ ಮನೆಯಲ್ಲಿ ಬಡತನದಿಂದ ಮುಕ್ತರಾಗಬೇಕು ಅನ್ನುವುದಾದರೆ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡಿ ನೋಡಿ. ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಗುರೂಜಿ ಕೀರ್ತಿ ಪ್ರಸಾದ್ ಅವರಿಂದ ಇವತ್ತೇ ಕೇಳಿ ಪಡೆದುಕೊಳ್ಳಿ. ಯಾವುದೇ ರೀತಿಯ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆಗಳೆಲ್ಲವೂ ಶೀಘ್ರವಾಗಿ ಪರಿಹಾರ ಆಗುತ್ತೆ. ಇನ್ನು ನಾವು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಪ್ರತಿಯೊಂದು ಸಮಸ್ಯೆಗೂ ಅದರದ್ದೇ ಆದ ಕೆಲವು ಪರಿಹಾರಗಳು ಇದ್ದೇ ಇರುತ್ತೆ. ಅಂತ ಹಾಗೆ ಮನೆಯಲ್ಲಿ ಇಂತಹ ಪರಿಹಾರಗಳನ್ನು ಮಾಡಿಕೊಳ್ಳುವುದರಿಂದ ಮನೆ ಏಳಿಗೆ ಅನ್ನುವುದು ಆಗುತ್ತೆ, ಜೀವನ ಸರಾಗವಾಗಿ ನಡೆಯುತ್ತೆ. ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ ಇರಬಹುದು, ವ್ಯಾಪಾರಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿರಬಹುದು, ಅದೆಲ್ಲವೂ ಶೀಘ್ರವಾಗಿ ಪರಿಹಾರ ಆಗಬೇಕು ಅನ್ನುವುದಾದರೆ ನಾವು ತಿಳಿಸುವ ಹಾಗೆ ಈ ಎರಡು ವಸ್ತುಗಳನ್ನು ಮನೆಯಲ್ಲಿಟ್ಟು ಪ್ರತಿನಿತ್ಯ ಕನಿಷ್ಠ ಪಕ್ಷ 9 ದಿನಗಳವರೆಗೂ ಪೂಜೆ ಪ್ರಾರ್ಥನೆಗಳನ್ನು ಮಾಡುತ್ತಾ ಬನ್ನಿ. ದೈವ ಅನುಗ್ರಹ ಅನ್ನುವುದು ಪ್ರಾಪ್ತಿಯಾಗುತ್ತದೆ. ದೈವ ಬಲ ಪ್ರಾಪ್ತಿಯಾದರೆ ನಿಮ್ಮ ಬದುಕಿನ ಯಶಸ್ಸಿನ ದಾರಿ ತೆರೆದುಕೊಳ್ಳುತ್ತೆ. ಹಾಗಾದರೆ ಯಾವ ಪೂಜೆ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು, ಅದರಿಂದ ಯಾವ ದೀಪ ಆರಾಧನೆ ಮಾಡಬೇಕು ಎಲ್ಲ ತಿಳಿಸ್ಕೊಡ್ತೀನಿ ನೋಡಿ. ಸೋಮವಾರ, ಶುಕ್ರವಾರ ಮತ್ತು ಶನಿವಾರ ಅಥವಾ ಭಾನುವಾರ ಈ ದಿನಗಳಲ್ಲಿ ಈ ಪೂಜೆಗಳನ್ನು ಪ್ರಾರ್ಥನೆ ಮಾಡುವುದರಿಂದ ತುಂಬ ಒಳ್ಳೆಯದು. ಇನ್ನು ಸಂಕಷ್ಟ ಹರ ಚತುರ್ಥಿ ದಿನ ಪ್ರಾರಂಭಿಸಿದರೆ ಇನ್ನೂ ಅದ್ಭುತ ಲಾಭ ಫಲಗಳನ್ನು ನಿಮಗೆ ಸಿಗುತ್ತದೆ. ಸೋಮವಾರ ದಿನ ಪ್ರಾರಂಭ ಮಾಡಿದ್ರೂ ಪರವಾಗಿಲ್ಲ, ನೀವು ನಾವು ತಿಳಿಸ್ಕೊಡುವ ಹಾಗೆ ಈ ಕ್ರಿಯೆ ಮಾಡಿ. ಮೊದಲು ಸೋಮವಾರದ ದಿವಸ ಬೆಳಗಿನ ಜಾವ 6 ಗಂಟೆಗೆ ಸ್ನಾನಾದಿಗಳೆಲ್ಲ ಮುಗಿದಿರಬೇಕು. ಇಂದಿನ ದಿವಸವೇ ದೇವರ ಮನೆಯೆಲ್ಲ ಸ್ವಚ್ಛ ಮಾಡಿಟ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಈಗ ನಾವು ತಿಳಿಸುವ ಹಾಗೆ ಕೆಲವು ಪೂಜೆಗಳನ್ನು ಮಾಡಬೇಕು. ನೆನಪಿನಲ್ಲಿಡಿ, ಪೂಜೆ ಮಾಡುವ ಸಂದರ್ಭದಲ್ಲಿ ಮನೆಯ ಸದಸ್ಯರು ಯಾರು ಕೂಡ ನಿದ್ರಿಸುತ್ತಿರಬಾರದು, ಎಲ್ಲರೂ ಎಚ್ಚರವಾಗಿರಬೇಕು. ನಿದ್ರಿಸಿದರೆ ಆ ಪೂಜೆ ಸಂಪೂರ್ಣ ಫಲ ಸಿಗುವುದಿಲ್ಲ. ಆದ್ದರಿಂದ ಯಾವ ದೇವರಿಗೂ ಅವಮಾನ ಆಗದೇ ಇರುವ ಹಾಗೆ ನೀವು ಮಡಿಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡಿರಬೇಕು. ಮನೆಯಲ್ಲಿರತಕ್ಕಂತಹ ಪ್ರತಿಯೊಬ್ಬ ಸದಸ್ಯರು ಕೂಡ ಸ್ನಾನಾದಿಗಳು ಮುಗಿದಿರಬೇಕು. ಇನ್ನು ಪೂಜಾ ಮನೆಗೆ ಬಂದು, ಪೂಜೆ ಮಾಡುವ ಸ್ಥಳಕ್ಕೆ ಬಂದು ಒಂದು ಸ್ಟೀಲ್ ತಟ್ಟೆಗೆ ಅಕ್ಕಿಯನ್ನು ಹಾಕಬೇಕು. ಅಕ್ಕಿಯ ಮೇಲೆ ಸ್ವಸ್ತಿಕನ್ನು ರಚನೆ ಮಾಡಬೇಕು. ಅದರ ಮೇಲೆ ಕುಂಕುಮವನ್ನು ಸುರಿಯಬೇಕು. ಈಗ ಒಂದು ತೆಂಗಿನಕಾಯಿಯನ್ನು ಸರಿಯಾಗಿ ಎರಡು ಭಾಗ ಮಾಡಿ ತೆಂಗಿನಕಾಯಿ ಒಳಗೆ ಅರಿಶಿಣ, ಕುಂಕುಮ ಎರಡನ್ನು ಒಂದು ಚಿಟಿಕೆ ಅಷ್ಟು ಹಾಕಿದ ಮೇಲೆ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಅಂದರೆ ಪ್ಯಾರಾಚೂಟ್ ಅಲ್ಲ, ನಿಜವಾಗಿಯೂ ತೆಗೆದಂತಹ ಗಾಣದಿಂದ ತೆಗೆದಂತಹ ಎಣ್ಣೆಯೇ ಆಗಿರಬೇಕು. ಆ ಕೊಬ್ಬರಿ ಎಣ್ಣೆಯನ್ನು ಎರಡು ಹೋಳಿಗೂ ಹಾಕಿ ಬತ್ತಿಯನ್ನು ನೀವು ಅದರೊಳಗಡೆ ಹಾಕಿ ದೀಪಕ್ಕೆ ಅಗ್ನಿಸ್ಪರ್ಶ ಮಾಡಬೇಕು. ಜ್ಯೋತಿಯ ರೂಪದಲ್ಲಿ ದೀಪ ಉರಿಯುವಾಗ ನಿಮ್ಮ ಮನಸ್ಸಿನ ಕೋರಿಕೆಗಳನ್ನೆಲ್ಲ ಭಕ್ತಿಯಿಂದ ಬೇಡಿಕೊಂಡು ಸಂಕಲ್ಪ ಮಾಡಿಕೊಳ್ಳಿ. ಅಂದುಕೊಂಡ ಕಾರ್ಯಗಳು, ಮನೆಯಲ್ಲಿರುವಂತಹ ಕಷ್ಟಗಳು ಎಲ್ಲವೂ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಎಂದು ಭಕ್ತಿಯಿಂದ ಬೇಡಿಕೊಂಡು ಆ ದಿನ ಪೂರ್ತಿ ದೀಪ ಉರಿಯುವ ಹಾಗೆ ನೋಡಿಕೊಳ್ಳಬೇಕು. ಇದೇ ರೀತಿ 9 ದಿನಗಳವರೆಗೂ ಮಾಡುತ್ತಾ ಬನ್ನಿ. ತೆಂಗಿನಕಾಯಿ ಕೊಳೆತು ಹೋಗ್ತಾ ಇದೆ ಅಂದರೆ ಮತ್ತೆ ಹೊಸ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಮಾಡಬೇಕು. ಹಳೆ ತೆಂಗಿನಕಾಯಿ ಅಕ್ಕಿಯನ್ನು ತೆಗೆದುಕೊಂಡು ಅರಳಿ ಮರದ ಬುಡಕ್ಕೆ ನೀವು ಸಮರ್ಪಣೆ ಮಾಡಿ ಹಿಂದಕ್ಕೆ ನೋಡದೆ ಬಂದು ಬಿಡಿ. ಈ ರೀತಿ 9 ದಿನಗಳ ಕಾಲ ಮಾಡುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನುವುದು ಲಭಿಸುತ್ತದೆ. ಯಾವುದೇ ಕಾರಣಕ್ಕೂ ಹಣಕಾಸಿಗೆ ಸಂಬಂಧಿಸಿದ ವಿಚಾರದಲ್ಲಿ ನಿಮಗೆ ಸಾಕಷ್ಟು ಬದಲಾವಣೆ ಆಗುತ್ತದೆ. ದುಡ್ಡಿನ ಸಮಸ್ಯೆ ಇರುವುದಿಲ್ಲ. ಮನೆ ಶಾಂತಿ ನೆಮ್ಮದಿಯಿಂದ ಖಂಡಿತವಾಗಿಯೂ ಕೂಡಿರುತ್ತದೆ. ಒಂದು ವೇಳೆ ವಿನಾಕಾರಣ ಕಷ್ಟಗಳಾಗ್ತಾ ಇದೆ, ಏನೇ ಮಾಡಿದ್ರೂ ಪರಿಹಾರ ಆಗ್ತಿಲ್ಲ ಅನ್ನೋದಾದರೆ ಪ್ರಧಾನ ತಾಂತ್ರಿಕರು, ದೈವಜ್ಞರು ಆದ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.